ತಾಲೂಕಿನ ಸುಕ್ಷೇತ್ರ ಬಂದಾಳ ಗ್ರಾಮದ ಶ್ರೀ ಗೊಲ್ಲಾಳೇಶ್ವರ ಪಲ್ಲಕ್ಕಿ ಉತ್ಸವ ಹಾಗೂ ಸಡಗರದಿಂದ ಕಡೆ ಶ್ರಾವಣ ಮಾಸದ ಗುರುವಾರ ಅದ್ಧೂರಿಯಾಗಿ ಪಲ್ಲಕ್ಕಿ ಉತ್ಸವದ ಜಾತ್ರೆ ಜರುಗಿತು. ಗ್ರಾಮದ ಭಕ್ತರು ಭಕ್ತಿ ಭಾವದಿಂದ ಸಂಭ್ರಮದಿಂದ ಸರ್ವ ಸದ್ಭಕ್ತರು ಸೇರಿಕೊಂಡು ವೈಭವದಿಂದ ಪಲ್ಲಕ್ಕಿ ಉತ್ಸವದೊಂದಿಗೆ ಜಾತ್ರೆ ಜರುಗಿತು. ಗ್ರಾಮದ ಬನ್ನಿ ಮಂಟಪದಿಂದ ಶ್ರೀ ಗೊಲ್ಲಾಳೇಶ್ವರ ದೇವಸ್ಥಾನದಲ್ಲಿ ಮುಂಜಾವಿನ ವೇಳೆಯಲ್ಲಿ ಗೊಲ್ಲಾಳೇಶ್ವರ ಮೂರ್ತಿಗೆ ಮಹಾರುದ್ರಾಭಿಷೇಕ, ಮಹಾಪೂಜೆ ಕೈಂಕರ್ಯ ನೆರವೇರಿಸಿದರು. ಶ್ರೀ ಗೊಲ್ಲಾಳೇಶ್ವರ ಪಲ್ಲಕ್ಕಿಗೆ ಹೂವಿನ ಅಲಂಕಾರ ಮಾಡಿ ವೈಭವದಿಂದ ಪಲ್ಲಕ್ಕಿ ಮೆರವಣಿಗೆಯು ಜರುಗಿತು. ವಿವಿಧ ಪಟ್ಟಣ, ನಗರ ಹಾಗೂ ಗ್ರಾಮಗಳಿಂದ ಆಗಮಿಸಿದ ಸರ್ವ ಸದ್ಭಕ್ತರು ಹಾಗೂ ಮಹಿಳೆಯರು ಆರತಿಯೊಂದಿಗೆ ವೈಭವದಿಂದ ಮೆರುಗು ತಂದರು. ಪಲ್ಲಕ್ಕಿ ಉತ್ಸವದಲ್ಲಿ ಸಕಲ ಮಂಗಳ ವಾದ್ಯಗಳು ಹಾಗೂ ಜಯಘೋಷಗಳು ಮುಗಿಲು ಮುಟ್ಟಿದವು. ಶ್ರೀ ಗೊಲ್ಲಾಳೇಶ್ವರ ಪಲ್ಲಕ್ಕಿ ಉತ್ಸವವು ಬನ್ನಿ ಮಂಟಪದಿಂದ ಶ್ರೀ ದೇವರಮನಿ ಅವರ ಮನೆ ತಲುಪಿದ ತದನಂತರ ಪೂಜಾ ಹಾಗೂ ಮಹಾಮಂಗಳಾರತಿ ಮಾಡಿದರು. ದೇವಸ್ಥಾನಕ್ಕೆ ಪಲ್ಲಕ್ಕಿ ತಲುಪುವ ಸಮಯದಲ್ಲಿ ಯುವಕರು ತಮ್ಮ ಕೈಯಿಂದ ಸಿಡಿಗಾಯಿ ಒಡೆಯುವುದು ಜನಮನ ಸೂರೆಗೊಂಡಿತು. ಗ್ರಾಮದ ಸರ್ವ ಭಕ್ತರು ಉಪವಾಸ ಮಾಡಿ ತಮ್ಮ ಮನೆಯಲ್ಲಿ ಸಿಹಿ ತಿಂಡಿ ಮಾಡಿ ಮನೆಯ ಕುಟುಂಬಸ್ಥರು ಸೇರಿ ಕೊಂಡು ಪ್ರಸಾದವನ್ನ ಸ್ವೀಕರಿಸಿದರು. ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಭಕ್ತಿಯಿಂದ ಜಾತ್ರೆಯಲ್ಲಿ ಭಾಗವಹಿಸಿರುವ ಸರ್ವ ಸದ್ಭಕ್ತರಿಗೆ ಮಹಾಪ್ರಸಾದ ನೆರವೇರಿಸಿದರು. ಶ್ರೀ ಗೊಲ್ಲಾಳೇಶ್ವರ ದೇವಸ್ಥಾನದ ಧರ್ಮದರ್ಶಿಗಳು ನಿಂಗಪ್ಪ ಮಲ್ಲೇಶಪ್ಪ ದೇವರಮನಿ, ಚಂದ್ರಮ್ಮಪ್ಪ ಮಲ್ಲೇಶಪ್ಪ ದೇವರಮನಿ, ಸಂಗನಬಸಪ್ಪ ಮಲ್ಲೇಶಪ್ಪ ದೇವರಮನಿ, ನೀಲಕಂಠಪ್ಪ ಮಲ್ಲೇಶಪ್ಪ ದೇವರಮನಿ, ದೇವೇಂದ್ರಪ್ಪ ಮಲ್ಲೇಶಪ್ಪ ದೇವರಮನಿ, ಬಸವರಾಜ್ ಶಿವಶಂಕರಪ್ಪ ದೇವರಮನಿ ಹಾಗೂ ಶಿವಶರಣಪ್ಪ ಶಂಕರಪ್ಪ ದೇವರಮನಿ, ದೇವರಮನಿಯ ಕುಟುಂಬಸ್ಥರು ಜಾತ್ರೆಯ ಉಸ್ತುವಾರಿ ನೋಡಿಕೊಂಡರು. ಬಂದಾಳ ಗ್ರಾಮದ ಹಾಗೂ ಕೊಕಟನೂರಿನ ಕಲಾವಿದರು ತಮ್ಮ ಕಲಾ ಪ್ರದರ್ಶನ ಜನಮನ ಸೂರೆಗೊಂಡಿತು. ಶ್ರೀ ಗೊಲ್ಲಾಳೇಶ್ವರ ಜಾತ್ರೆಗೆ ವಿವಿಧ ತೆರನಾದ ವ್ಯಾಪಾರ ಮಾಡುವರು ಭಾಗವಹಿಸಿ ತಮ್ಮ ವ್ಯಾಪಾರ ಮಾಡಿ ಉತ್ತಮ ಲಾಭ ಮಾಡಿಕೊಂಡರು. ಹೆಣ್ಣು ಮಕ್ಕಳಿಗೆ ಬಳೆ, ಮಕ್ಕಳ ಆಟಿಕೆ ಸಾಮಗ್ರಿಗಳು, ಸಿಹಿ ತಿಂಡಿ ತಿನಿಸುಗಳು ಜಾತ್ರೆಗೆ ಬಂದಿದ್ದವು.